ನಮಸ್ತೆ, terrace garden and recipe. ಇದು ನೋಡಿ ಲಾಲ್ ಬಾಗಿಂದ ತಂದಿದ್ದು ವಿಂಕ ಸದಾ ಪುಷ್ಪ ಅಂತಾರಲ್ಲ, ಅದು ಕಲರು ತುಂಬ ಚೆನ್ನಾಗಿದೆ. ರಾಣಿ ಪಿಂಕು ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ. ನಾನು ಇದಿನ್ನೂ ರೀಪಾಟ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಅದರಲ್ಲೇ ಇದೆ. ಇವಾಗ ಈ ವಿಡಿಯೋದಲ್ಲಿ ಏನು ತೋರಿಸ್ತಿದ್ದೀನಿ ಅಂದರೆ, ಇದರಲ್ಲಿ ನಾನು ಚೆಂಡು ಹೂವಿನ ಗಿಡ ಇತ್ತಲ್ವ, ತೆಗಿಬೇಕು ಅಂದ್ಕೊಂಡಿದ್ದೆ. ಆದರೆ ಬೆಳಗ್ಗೆ ಬಂದು ನೋಡೋಷ್ಟೊತ್ತಿಗೆ ಆ ಭಾರಕ್ಕೆ ಅದು ಮುರಿದು ಕೆಳಗಡೆ ಬಗ್ಬಿಟ್ಟಿದೆ. ನಾನು ದಾರ ಕಟ್ಟಿದ್ದೆ, ಆದ್ರೂ ಬಗ್ಗಿ ಇದಾಗಿದೆ. ಇವಾಗ ಹೆಂಗಿದ್ರೂ ತೆಗಿಬೇಕು ಅಂದ್ಕೊಂಡಿದ್ದೀನಲ್ವ, ತೆಗಿತಾ ಇದ್ದೀನಿ. ಆ ಕಡೆ ಸ್ವಲ್ಪ ನಾನು ಹೀರೆಕಾಯಿ ಬಳ್ಳಿ, ಒಂದು ಹಾಗಲಕಾಯಿ ಬಳ್ಳಿ ಬೀಜ ಇಟ್ಕೊಂಡಿದ್ದೀನಿ, ಬೀಜಗಳು ಅವು ಬರೋಕ್ಕೆ ಸರಿ ಹೋಗುತ್ತೆ. ಇದನ್ನು ತೆಗಿಬೇಕು ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಅದೇ ಬಿದ್ದೋಗಿದೆ. ಇವಾಗ ನಾನು ಅದನ್ನೆಲ್ಲ ತೆಗೆದು ಆ ಬೇರು ತೆಗಿತೀನಿ. ಬೇರು ತೆಗೆದ್ಬಿಟ್ಟು ಆ ಮಣ್ಣು ಹೆಂಗಿದೆ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ಅರ್ಥ ಆಗುತ್ತೆ. ನಾನು ಏನಕ್ಕೆ ಚೆಂಡು ಹೂವಿನ ಗಿಡ ಎಲ್ಲದರಲ್ಲಿ ಇಡಿ ಅಂತ ಹೇಳೋದು ಇದಕ್ಕೆ ಅಂತ ನಿಮಗೆ ಗೊತ್ತಾಗುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಒಂದು ಸುತ್ತು ಗಾರ್ಡನ್ ನೋಡ್ಕೊಂಬಂದು ನಾನು ಆ ಕೆಲಸ ಮಾಡ್ತೀನಿ. ವಿಡಿಯೋಗಳಿಂದ ಸ್ವಲ್ಪನಾದ್ರು ಉಪಯೋಗ ಇದೆ ಅಂದರೆ ಶೇರ್ ಮಾಡಿ ಬೇರೆಯವ್ರಿಗೆ. ನೋಡಿ, ಇದು ಇಲ್ಲಿ ನಾನು ಸೋರೆಕಾಯಿ ಗಿಡಗಳು ಬೀಜ ಇಟ್ಟಿದ್ನಲ್ವ, ಮೊನ್ನೆ ತೋರಿಸಿದ್ದೀನಿ ನಿಮಗೆ. ಅವು ಇವಾಗ ಎಷ್ಟು ಬೆಳೀತಾ ಇದೆ. ನಾನು ಆಮೇಲೆ ನಿಮಗೆ ಅದು ಫ್ರಂಟ್ ಕ್ಯಾಮ್ರಾಯಿಂದ ತೋರಿಸೋವಾಗ ನಿಮಗೆ ಆ ಗಿಡಗಳು ಅಷ್ಟು ಕಾಣಲ್ಲ. ಆಮೇಲೆ ಅವನ್ನ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವಂತೆ. ಇವಾಗ ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಅವಾಗಲೇ ಹೂವು ಆಗಿ ಕಾಯಿನೂ ಆಗ್ತಾಯಿದ್ದಾವೆ. ಅದಾದಮೇಲೆ ನಾನು ಊರಿಗೂ ಹೋಗ್ಬೇಕಾಗತ್ತೆ. ನೋಡಿ, ಇದನ್ನು ಬಿದ್ದೋಗಿದೆಯಲ್ಲ ಮಣ್ಣು, ನೋಡಿ ಎಷ್ಟು ಲೂಸಾಗಿದೆ ಅಂತ. ನಾನೇನಿಲ್ಲ ಇನ್ನೂ ತೋಡಿಲ್ಲ, ಅಗದಿಲ್ಲ, ಏನೂ ಮಾಡಿಲ್ಲ. ಆ ಗಿಡ ಬಿದ್ದೋದ್ಮೇಲೆ ನಿಮಗೆ ಮಣ್ಣು ತೋರಿಸ್ತಾ ಇದ್ದೀನಿ. ಇಷ್ಟು ಲೂಸಾಗಿದೆ, ಯಾಕೆಂದರೆ ಎರೆಹುಳಗಳು ಅಷ್ಟಿರುತ್ತೆ ಅದರಲ್ಲಿ. ನಾನು ವೇಸ್ಟ್ ಹಾಕ್ತಾ ಇರ್ತೀನಲ್ವ, ವೇಸ್ಟ್ ಹಾಕೋದ್ರಿಂದ, ಆಮೇಲೆ ಚೆಂಡು ಹೂವಿನ ಗಿಡ ಇರೋದ್ರಿಂದನೂ ಮಣ್ಣು ಲೂಸಾಗಿರುತ್ತೆ. ನೋಡಿ ಎಷ್ಟು ಲೂಸಿದೆ ಮಣ್ಣು ಅಂದರೆ, ನೀವು ಏನು ಇವಾಗ ಬೆರೆಸಿದಾರೇನೋ ಅನ್ಕೋಬೇಕು ಎಲ್ಲನೂ, ಆ ಥರ ಇದೆ. ನೋಡಿ, ಎರೆಹುಳ ಮೇಲೇ ಸಿಗುತ್ತೆ ನಿಮಗೆ. ಈ ಥರ ಓಡಾಡೋದ್ರಿಂದನೇ ಆ ಮಣ್ಣು ಅಷ್ಟು ಲೂಸಾಗಿರೋದು. ಮೇಲ್ಗಡೆ ನಿಮಗೆ ಕಪ್ಪು ಕಪ್ಪು ಕಾಣಿಸ್ತಾ ಇರೋದು ಒಂದು ಆಗಲೇ ಒಂದು 2-3 ಇಂಚಷ್ಟು ಗೊಬ್ಬರನೂ ಇದೆ ಅದರಲ್ಲಿ, ಎರೆಹುಳ ಮಾಡಿರೋ ಗೊಬ್ಬರನೂ ಇದೆ. ಆ ಗೊಬ್ಬರ ತೆಗೆದ್ಬಿಟ್ಟು ನೀವು ಬೇರೆ ಗಿಡಗಳಿಗೂ ಹಾಕ್ಕೋಬೋದು. ಕಪ್ಪಗೆ ಅದು ಬಂದಿದೆ. ಈ ಥರ ದೊಡ್ಡ ದೊಡ್ಡ ಪಾಟಲ್ಲಿ ನಾವು ಎರೆಹುಳುಗಳು ಇದ್ರಿಗಿನ ಅವಾಗವಾಗ ವೇಸ್ಟ್ ಹಾಕೋದ್ರಿಂದ ನಮಗೆ ಫ್ರೀಯಾಗಿ ಗೊಬ್ಬರನೂ ಸಿಗುತ್ತೆ. ನೋಡಿ, ಇದನ್ನು ತೆಗೆದೆ ನಾನು, ಬೇರು ತುಂಬ ಆಳವಾಗಿ ಹೋಗಿದೆ ಸುಮಾರಾಗಿ. ನಾನು ತೆಗೆದು ನಿಮಗೆ ತೋರಿಸ್ತೀನಿ. ಅದನ್ನು ತೆಗೆದ ಮೇಲೆ ಅದರಲ್ಲೂ ಸ್ವಲ್ಪ ಎರೆಹುಳ ಕಚ್ಕೊಂಡಿದ್ವು ಬೇರಲ್ಲಿ, ತೆಗಿತೀನಿ ನಾನು. ಅವು ಅವತ್ಕೊಳ್ಳೋಕ್ಕೆ ಮಳೆ ಬರ್ತಾ ಇತ್ತಲ್ಲ, ಮಳೆ ನೀರಿಗೆ ಇದಾಗುತ್ತೆ, ಅದಕ್ಕೆ ಅವು ಬೇರುಗಳು ಒಳಗಡೆ ಹೋಗಿ ಸೇರ್ಕೊಂಬಿಟ್ಟಿರುತ್ತೆ. ನೋಡಿ, ಇವಾಗ ತೆಗಿತಾ ಇದ್ದೀನಿ. ಅದರಲ್ಲಿ ಸುಮಾರು ಒಂದು 4-5 ಎರೆಹುಳ ಸಿಕ್ತು. ನೋಡಿ ನೋಡಿ ನಾನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಆ ಬೇರು ನಾನು ಗೊಬ್ಬರಕ್ಕೆ ಹಾಕ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಚೆಂಡು ಹೂವಿನ ಗಿಡ ನೋಡಿ ಮಣ್ಣು ಕೆಳಗಡೆಯಿಂದನೂ ಲೂಸ್ ಆಯ್ತು ಇವಾಗ ಎಳೆದಿದ್ದಕ್ಕೆ.
ಎರೆಹುಳ ಓಡಾಡೋದಕ್ಕೆ ಮೇಲೇನೂ ಮಣ್ಣು ಲೂಸಿದೆ ನೋಡಿ. ತೆಗೆದಂಗೆಲ್ಲ ಎರೆಹುಳ ಬೇರಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಅಂತ ದೊಡ್ಡ ದೊಡ್ಡದಾಗಿದೆ ಎರೆಹುಳ. ಅವು ಎರೆಹುಳ ಅದರಲ್ಲಿ ನಾವು ಅದಕ್ಕೆ ಅವಾಗವಾಗ ದೇವ್ರ ಹೂವು ಅಥವಾ ವೇಸ್ಟು ಸ್ವಲ್ಪ ಮಣ್ಣು ತೆಗೆದು ಹಾಕ್ತಾ ಇರೋದ್ರಿಂದ ಮಣ್ಣು ಈಸಿಯಾಗಿ ಬರುತ್ತೆ. ಇದು ಸುಮಾರು 2-3 ವರ್ಷ ಮೇಲೆ ಆಯ್ತು ನಾನು ರೀಪಾಟ್ ಮಾಡಿ, ಇವತ್ತಿನವರೆಗೂ ರೀಪಾಟ್ ಮಾಡೋಕ್ಕಾಗಲ್ಲ, ಇದು ದೊಡ್ಡ ಡ್ರಮ್ ಅಲ್ವಾ. ಅದರಿಂದನೇ ನಾನು ಇವಾಗ ವರ್ಷ ವರ್ಷ ಚೆಂಡು ಹೂವಿನ ಗಿಡ, ಬೇರೆ ತರಕಾರಿ ಗಿಡಗಳು ಇಟ್ಕೊಂಬಿಟ್ಟು ಅವನ್ನ ಎಳೆದಾಗ ನಮಗೆ ಕೆಳಗಡೆಯಿಂದ ಮಣ್ಣು ಲೂಸೂ ಆಗುತ್ತೆ, ಆಮೇಲೆ ಅದರಲ್ಲಿ ವೇಸ್ಟ್ ಹಾಕೋದ್ರಿಂದ ಎರೆಹುಳುಗಳ ಸಂಖ್ಯೆನೂ ಜಾಸ್ತಿ ಆಗುತ್ತೆ. ನೋಡಿ ಯಾವ ಥರ ಕಚ್ಕೊಂಡಿದೆ ಬೇರೊಳಗೆ ಅಂತ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ಚಿಕ್ಕದು ದೊಡ್ಡದು ಸುಮಾರಾಗಿರೋವು ಎಲ್ಲ ಇದಾವೆ ಅದರಲ್ಲಿ. ಅವು ಮಳೆ ನೀರಿಗೆ ಆ ಥರ ಔಚ್ಕೊಳ್ಳುತ್ತೆ, ಮಳೆ ನೀರು ಜಾಸ್ತಿ ಆದ್ರೂ ಅವು ಇರಲ್ಲ, ಅದರಿಂದ ಆ ಥರ ಆಗುತ್ತೆ. ಇವಾಗ ನಾವು ಬೇರು ಅದೇ ಥರ ಗೊಬ್ಬರಕ್ಕೆ ಹಾಕೋದ್ರಿಂದನೂ ಅವಕ್ಕೆ ಅಲ್ಲಿ ಆಹಾರ ಸಿಗ್ಬೋದು. ಆದರೆ ನಿಮಗೆ ತೋರ್ಸೋಕ್ಕೆ ನಾನು ಈ ಥರ ತೆಗಿತೀನಿ. ಯಾಕೆಂದರೆ ಇದರಲ್ಲಿ ಮೇಯ್ನ್ ನಮಗೆ ಎರೆಹುಳ ಇರೋದು. ಯಾಕೆಂದರೆ ಈ ಪಾಟಲ್ಲಿ ಮಣ್ಣು ಲೂಸ್ ಇರ್ಬೇಕು ನಮಗೆ, ಇದರಲ್ಲಿ ಗೊಬ್ಬರ ಹಾಕ್ತಾ ಇರಬೇಕು. ಈ ಥರ ದೊಡ್ಡ ದೊಡ್ಡ ಪಾಟಲ್ಲಿ ಹಾಕೋದ್ರಿಂದ ನಮಗೆ ಮೇಲೆ ನಿಮಗೆ ಗೊತ್ತಾಗುತ್ತೆ, ಅದನ್ನು ಮುಟ್ಟತ್ಲೇ ಗೊತ್ತಾಗುತ್ತೆ ಇದು ಗೊಬ್ಬರನ ಮಣ್ಣು ಅಂತ. ಆವಾಗ ಆ ಗೊಬ್ಬರದ ಥರ ಇರೋದೆಲ್ಲ ತೆಗೆದು ನೀವು ಬೇರೆ ಗಿಡಗಳಿಗೂ ಆ ಗೊಬ್ಬರ ಕೊಟ್ಕೋಬೋದು. ಆವಾಗ ಆ ಮಣ್ಣಲ್ಲೂ ಎರೆಹುಳದ್ದು ಮೊಟ್ಟೆ ಇರುತ್ತೆ, ಅದನ್ನು ಆವಾಗ ಅಲ್ಲೂ ಆ ಗಿಡದಲ್ಲೂ ನಾವು ಯಾವ ಕಡೆ ಗೊಬ್ಬರ ಕೊಟ್ಟಿರ್ತೀವೋ ಆ ಗಿಡದಲ್ಲೂ ಅವು ಬೆಳೆದು ಅಲ್ಲೂ ದೊಡ್ಡವಾಗ ಚಾನ್ಸಸ್ ಇರುತ್ತೆ. ನಾನು ಗೊತ್ತಿರ್ಬೋದು, ರಾಯಚೂರವರು ವಿಡಿಯೋ ನೋಡಿದರೆ ನೀವು, ನಾನು ಎರೆಹುಳ ಕಳಿಸಿ ಎರಡು ಅಂದಾಗ ಇದರಗಳಿಂದನೇ ಎರೆಹುಳ ತೆಗೆದು ಅವರು ಸಾಮಂತಿಗೆ ಗಿಡ ಅಲ್ಲ ಯಾವುದೋ ಗ್ಲಾಸಲ್ಲಿ ಹಾಕಿ ಕಳಿಸಿದ್ದಿದ್ದು. ಯಾಕೆಂದರೆ ಇದರಲ್ಲಿ ನಮಗೆ ಕೈ ಹಾಕಿದ ತಕ್ಷಣ ಮೇಲೇ ಸಿಗುತ್ತೆ. ಎರೆಹುಳಗಳು ನಾವು ಕೈ ಹಾಕಿದ ತಕ್ಷಣ ಬೇಗನೆ ಕೆಳಗೋಗುತ್ತೆ. ಇದು ಜಾಸ್ತಿ ಇರೋದಕ್ಕೆ ಆ ಥರ ನಮಗೆ ಸಿಕ್ತು. ನೋಡಿ ಇವಾಗ ಹತ್ರದಿಂದ ತೋರಿಸ್ತೀನಿ ನಿಮಗೆ, ದೂರದಿಂದ ಆ ಗಿಡ ಅಷ್ಟು ದೊಡ್ಡದಾಗಿ ಕಾಣಲಿಲ್ಲ. ಎಲೆ ನೋಡಿ ಎಷ್ಟೆಷ್ಟು ಅಗಲ ಇದೆ ಅಂತ. ಸ್ಟಾರ್ಟಿಂಗ್ ಎಲೆಗಳೆಲ್ಲ ತುಂಬ ಅಗಲವಾಗೇ ಬರುತ್ತೆ, ಯಾವುದೇ ಗಿಡಕ್ಕಾಗಲಿ, ಬದನೆ ಗಿಡ, ಸೋರೆಕಾಯಿ, ಹೀರೆಕಾಯಿ ಎಲ್ಲ ಬರ್ತಾ ಬರ್ತಾ ಎಲೆಗಳ ಸೈಜು ಸ್ವಲ್ಪ ಕಮ್ಮಿ ಆಗುತ್ತೆ. ಆದರೆ ಕಾಯಿ ಹೂವು ಜಾಸ್ತಿ ಆಗುತ್ತಲ್ವ, ಆವಾಗ ಸರಿ ಹೋಗುತ್ತೆ. ಫಸ್ಟು ಸ್ಟಾರ್ಟಿಂಗ್ ಇಷ್ಟು ಹೆಲ್ದಿಯಾಗಿ ಬರುತ್ತೆ. ಆಮೇಲೆ ಇದರಲ್ಲಿ ನೋಡಿ ಲೈಟಾಗಿ ಎಲ್ಲೋ ಬಚ್ಚೆ ಇದೆ, ಅದಕ್ಕೆ ನಾನು ರಿಸ್ಕ್ ಬೇಡ ಅಂತ ಆವಾಗಲೇ ತೆಗೆದುಬಿಟ್ಟೆ ಅದನ್ನು. ಈ ಥರ ನಾನು ದಿನದ ದಿನ ನೋಡಿಬಿಟ್ಟು ಎಲೆ ತೆಗಿಯೋದ್ರಿಂದ ಗಿಡಗಳು ಹೆಲ್ದಿಯಾಗಿ ಬೆಳೀತಾ ಇದೆ. ಒಂದು ಎಲೆ ಅಲ್ವಾ ಅಂತ ಬಿಟ್ಟುಬಿಟ್ರೆ ಬೆಸ್ಟನ್ನ ನಾವು ಅದು ಹಂಗೆ ಸ್ಪ್ರೆಡ್ ಆಗೋಕ್ಕೆ ನಾವೇ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಎಲೆಗಳು ಯಾವ ನಿಮಗೆ ಇದು ಸರಿ ಇಲ್ಲ, ಆರೋಗ್ಯವಾಗಿಲ್ಲ ಅಂತ ಅನ್ನಿಸ್ದಾಗ ಆವಾಗಲೇ ರಿಮೂವ್ ಮಾಡಿಬಿಡಿ. ಈ ಥರ ಮಾಡೋದ್ರಿಂದ ನಿಮಗೆ ಮುಂದೆ ಬೆಳೆಯೋ ಗಿಡ ಎಲ್ಲ ಹೆಲ್ದಿಯಾಗಿ ಬೆಳೆಯುತ್ತೆ. ಈ ಥರ ಬಳ್ಳಿ ಗಿಡಗಳಲ್ಲಿ ಜಾಸ್ತಿ ಆಮೇಲೆ ಇದು ಬರುತ್ತೆ, ಪೆಸ್ಟ್ ಅಟ್ಯಾಕ್ ಆಗುತ್ತೆ, ಲೀಫ್ ಮೈನರ್ ಅಂತ ಬರುತ್ತೆ. ಲೀಫ್ ಮೈನರ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಲೀಫ್ ಮೈನರ್ ಇದ್ದರೆ ಯಾವ ಥರ, ಅದನ್ನು ಯಾವ ಥರ ಕಂಟ್ರೋಲ್ ಮಾಡ್ಬೋದು ಅನ್ನೋದು ನೆಕ್ಸ್ಟ್ ತೋರಿಸ್ತೀನಿ. ಯಾಕೆಂದರೆ ನಾನೆಲ್ಲ ನೋಡಿ ನಾನು ಮಾಡಿ ನನಗೆ ಸಕ್ಸಸ್ ಆದಮೇಲೇ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು. ಸುಮ್ಮನೆ ಯಾರ್ದೋ ವಿಡಿಯೋ ನೋಡಿಬಿಟ್ಟು ಅದನ್ನು ಕಾಪಿ ಮಾಡಿ ಮಾಡೋಕ್ಕಾಗಲ್ಲ ನಾನು. ಯಾಕೆಂದರೆ ಅದು ನಾವು ಮಾಡಿದ ಸ್ವಂತ ಅಲ್ಲ, ಒಂದು ಕಡೆಯಿಂದ ಕದ್ದು ಮಾಡ್ದಂಗೆ ಇರುತ್ತೆ ನನಗೆ. ಅದರಿಂದ ನಾನು ಆ ಕೆಲ್ಸಕ್ಕೆ ಮಾಡಲ್ಲ. ಯಾವಾಗಲೂ ನಾನು ಮಾಡಿ, ನಮ್ಮಣ್ಣ ರೈತ, ಅವ್ರ ಹತ್ರ ಕೇಳಿ ಕೇಳಿ ನಾನು ಕಲ್ತಿರೋದನ್ನು ನಿಮಗೆ ನಾನು ಮಾಡಿ, ಅದು ಅವ್ರು ಕೇಳಿದ ತಕ್ಷಣ ನಾನು ಅದನ್ನು ನಿಮ್ಗೆ ಹೇಳಲ್ಲ, ಅದನ್ನು ನಾನು ಮಾಡಿ ನೋಡ್ತೀನಿ. ನೋಡಿಬಿಟ್ಟು ಅದು ಸಕ್ಸಸ್ ಆದರೆ ನಿಮಗೆ ಶೇರ್ ಮಾಡ್ತೀನಿ. ಈ ಥರ ನೋಡಿ ಕಟಿಂಗ್ ಇಟ್ಟಿದ್ದೆ, ಅದು ಒಂದು ಗಿಡ ಒಣಗೋಯ್ತು ಅಂತಂದ್ನಲ್ಲ, ಆದ್ರೂ ಅದು ಸ್ವಲ್ಪ ಕಟಿಂಗ್ ಚಿಗುರಿದೆ. ಚಿಗುರಿದ್ರೂ ಎಲ್ಲೋ ಆಗ್ತಾಯಿದೆ, ಅದು ಬರುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಅದೃಷ್ಟ. ಪ್ರಯತ್ನ ಅಂತೂ ಮಾಡ್ತೀನಿ ನಾನು. ಪ್ರತಿಯೊಂದು ಗಿಡ ಹೋಯ್ತು ಅನ್ನೋದನ್ನೆಲ್ಲ ನಾನು ಕಟಿಂಗ್ ಇಟ್ಟಿದ್ದೀನಿ ಸ್ಟಾರ್ಟಿಂಗೇ. ಅದೇನು ಹೋಗೋಕ್ಕಿಂತ ಮುಂಚೆನೇ ನನಗೆ ಅದು ಗಿಡ ಹೋಗ್ತಾಯಿದೆ ಅಂತ ಅನಿಸಿದ ತಕ್ಷಣವೇ ಕಟಿಂಗ್ ಇಡ್ತೀನಿ. ನಮ್ಮ ಅದೃಷ್ಟದಾಗಿದ್ದರೆ ಆ ಗಿಡ ಬದುಕುತ್ತೆ ಕಟಿಂಗು, ಇಲ್ಲಾಂದರೆ ಹೋಗುತ್ತೆ ಅಂತ. ಯಾಕೆಂದರೆ ನಾವು ಪ್ರಯತ್ನ ಮಾಡಬೇಕು, ಫಲ ಫಲ ದೇವ್ರಿಗೆ ಬಿಟ್ಬಿಡೋದು, ಆಮೇಲೆ ಬಂದರೆ ಬರುತ್ತೆ, ಇಲ್ಲಾಂದರೆ ನೋಡೋಣ ಅಂತ. ನೋಡಿ ಇಲ್ಲಿ ನಾನು ಆಗಲೇ ಬಳ್ಳಿಗಳು ಹಾಕಿದ್ದೀವಲ್ಲ, ಕೋಲು ಉಣಬೇಕು. ಕೋಲು ಉಣ್ಬಿಟ್ಟು ಕೋಲಿಗೆ ಎರೆಹುಳ ಇರ್ತಾವಲ್ವ, ಅದಕ್ಕೂ ಸ್ವಲ್ಪ ಮರೆ ಮಾಡಬೇಕು. ಆಮೇಲೆ ಸ್ವಲ್ಪ ಸೊಪ್ಪಿನ ಬೀಜ ಹಾಕ್ಕೊಂಡಿನಿ ದೊಡ್ಡ ದೊಡ್ಡದ್ರಾಗೆ. ಇಲ್ಲಿ ನಾನು <clears throat> ನೋಡಿ ಇವಾಗೆಲ್ಲ ಕ್ಲೀನ್ ಮಾಡಿದೆ. ಆ ಡ್ರಮ್ಮಲ್ಲಿ ಚೆಂಡು ಹೂವಿನ ಗಿಡ ಇತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಹೀರೆಕಾಯಿ ಬಳ್ಳಿ ಗಿಡ ಚಿಕ್ಕದು, ಅದು ಇನ್ನೂ ಬೆಳೀತಾ ಹೋಗುತ್ತೆ ಚೆನ್ನಾಗಿ. ಯಾಕೆಂದರೆ ಜಾಗ ಸಿಗುತ್ತಲ್ವ. ಇದರಲ್ಲೂ ಸ್ವಲ್ಪ ಕಾಯಿ ಇದೆ. ಇನ್ನೊಂದು ನಾನು ಊರಿಗೆ ಹೋಗೋಷ್ಟೊತ್ತಿಗೆ ಆ ಕಾಯೆಲ್ಲ ಮುಗಿದು ಕಾಯೆಲ್ಲ ಮುಗಿಯುತ್ತೆ ಇದರಲ್ಲಿ. ಅದಾದಮೇಲೆ ನಾನು ಇದು ಇತ್ತು ನೋಡಿ, ಈ ಥರ ಮುರಿದು ಬಿದ್ದಿತ್ತು. ಆಮೇಲೆ ಇನ್ನೊಂದು ರೀಪಾಟ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಬೀಜ ಇಟ್ಟಿದ್ದೆ ಅನ್ನಲ್ಲ, ಅದು ಸೋರೆಕಾಯಿ, ಇದರಲ್ಲಿ ಹೀರೆಕಾಯಿ ಇಟ್ಟಿದ್ದೀನಿ. ಆಮೇಲೆ ಇವೆರಡು ಸ್ವಲ್ಪ ಮೂರೂ ತೊಂಡೆ ಗಿಡ ರೀಪಾಟ್ ಮಾಡ್ಕೋಬೇಕು ಅಂದ್ಕೊಂಡೆ, ಆದರೆ ಎರಡೇ ಆಯಿತು. ನೋಡಿಸ್ತೀನಿ ಮುಂದಿನ ಸರಿ ಯಾಕೆ ಅಂತ. ಆಮೇಲೆ ಇಲ್ಲಿ ನಾನು ಅವರೆಕಾಯಿ ಬಳ್ಳಿ ಥರ ಬರೋದು ಒಂದು ಬೀಜ ಇಟ್ಟಿದ್ದೆ ಅನಿಸುತ್ತೆ, ಅದು ಬಂದಿದೆ, ಅದು ಚೆನ್ನಾಗಿ ಬೆಳೀತಾ ಇದೆ. ಇಲ್ಲಿ ಚೆರಿ ಟೊಮೊಟೊ ಸ್ವಲ್ಪ ಇದೆ, ಇದು ನಾನು ಹಾಕಿದ್ದೆಲ್ಲ ಅದೆಷ್ಟಕ್ಕದೇ ಮಣ್ಣಲ್ಲಿ ಬಂದಿತ್ತಲ್ವ, ಅದು ಇವಾಗ ಎಷ್ಟು ಕಾಯಿ ಇದೆ, ಕಾಯಿ ಇದ್ರಿಗಿನ ಅದು ಚೆನ್ನಾಗಿ ಬೆಳೀತಾ ಇದ್ದಾವೆ. ಆ ಚೆರ್ರಿ ಟೊಮೊಟೊ ತುಂಬ ಸ್ವೀಟ್ ಇದೆ, ಇದು ಹುಳಿ ಇಲ್ಲ, ಇದು ಮಾಮೂಲಿ ಸ್ವಲ್ಪ ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದು ಅಲ್ಲ, ಸುಮಾರಾಗಿದೆ. ಇದನ್ನು ಐದೈದು ಗೊಂಚಲು ಥರನೇ ಬಿಡುತ್ತೆ. ಆಮೇಲೆ ಇದಕ್ಕೂ ಅಷ್ಟೇ ಟೊಮೊಟೊ ಗಿಡಗಳಿಗೆ ಲೀಫ್ ಮೈನರ್ ಬಂದು ಅಥವಾ ನಾವು ಕಾಯಿ ಕಿತ್ತಿರ್ತೀವಲ್ಲ, ಆ ಅದು ತೊಟ್ಟೆಲ್ಲ ಹಂಗೆ ಇರುತ್ತೆ ಅದರಲ್ಲಿ. ಆ ತೊಟ್ಟೆಲ್ಲ ಕಟ್ ಮಾಡಿ ಅವಾಗವಾಗ ಕ್ಲೀನ್ ಮಾಡ್ತಿದ್ರೆ ಇನ್ನು ಸ್ವಲ್ಪ ದಿನ ಇರುತ್ತೆ. ಇಲ್ಲೆಲ್ಲ ನಾನು ಚಪ್ರದವರೆಕಾಯಿ ಬೀಜ ಇಟ್ಕೊಂಡಿದ್ದೀನಿ. ಮೊನ್ನೆ ಹೇಳಿದ್ನಲ್ಲ, ಖಾಲಿ ಇದ್ದಾಗೆಲ್ಲ ಗ್ರೋ ಬ್ಯಾಗ್ಗಳು ರೆಡಿ ಮಾಡ್ತಾಯಿದ್ದೀನಿ ಅಂತ, ಆ ಥರ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಊರಿಗೆ ಹೋಗೋಷ್ಟೊತ್ತಿಗೆ ನನಗೆಲ್ಲ ಕೆಲಸ ಮುಗಿಸ್ಬೇಕು. ಮುಗಿಸಿದ್ರೆ ಅವ್ರು ನೀರು ಹಾಕ್ಕೊಂಡು ಹೋಗ್ತಾರೆ, ಗಿಡಗಳು ಬೆಳೀತಾ ಹೋಗ್ತವೆ ಅಂತ ಅಂದ್ಕೊಂಡು ನಾನು ಆದಷ್ಟು ಕೆಲಸ ಜಾಸ್ತಿನೇ ಇದೆ. ಇಲ್ಲೆಲ್ಲ ಬೆಂಡೆಕಾಯಿ ಬೀಜ ಇಟ್ಟಿದ್ದೀನಿ. ಮೊದಲಿಟ್ಟಿರೋ ಸ್ವಲ್ಪ ದೊಡ್ಡದಾಗಿ ಬೆಳೆದಿದ್ದಾವೆ.
ಇನ್ನು ಚಿಕ್ಕವು ಇವ ಬೀಜ ಇಟ್ಟಿರೋ ಇವ ಜರ್ಮಿನೇಟ್ ಆಗ್ತಾ ಇದ್ದಾವೆ. ಅದಲ್ಲದೆ ಇದೆಲ್ಲ ಮಾಡಿದ್ಮೇಲೇನು ಕೆಲಸ ಯಾವ ಥರ ಇರುತ್ತೆ, ಒಂದೊಂದು ದಿನ ನಾವು ಅಂದ್ಕೊಳ್ಳದೇ ಇರೋ ಕೆಲಸ ಎಲ್ಲ ಬರುತ್ತೆ ಅಂತ ನೋಡಿಸ್ತೀನಿ. ಇಲ್ಲಿ ಹೊಸವು ತಂದಿರೋವೆಲ್ಲ ರೋಜಾ ಗಿಡ ಇಲ್ಲೇ ಇಟ್ಟಿದ್ದೀನಿ. ಇನ್ನು ಇದು ಯಾರ್ದೋ ಕಟಿಂಗ್ ಕೊಟ್ಟಿದ್ದರು ಇಟ್ಟಿದ್ದೀನಿ, ಅದು ಆಲ್ಮೋಸ್ಟ್ ಬರಲ್ಲ ಅನಿಸುತ್ತೆ, ಒಣಗ್ತಾ ಇದೆ. ಇದು ಮೆಣಸಿನ ಗಿಡ ಬೇರೆ ಕಡೆ ಇತ್ತು, ಯಾವ ತೆಗೆದ್ಬಿಟ್ಟು ಇದರಲ್ಲಿ ಇಟ್ಟಿದ್ದೀನಿ, ಖಾಲಿ ಇತ್ತಲ್ಲ ಅಂತ. ಅದಕ್ಕೆ ಸ್ವಲ್ಪ ಅದು ಬಗ್ಗಿದೆ, ತಿರ್ಗಾ ಮಾರನೇ ದಿನಕ್ಕೆ ಸರಿ ಹೋಗುತ್ತೆ ಮಳೆ ಬರೋದ್ರಿಂದ. ಇಲ್ಲಿ ಸ್ಟ್ರಾಬೆರಿ ಗಿಡಗಳು ಜಾಸ್ತಿ ಇರೋ ಎಲೆ ಎಲ್ಲ ತೆಗೆದಿದ್ದೀನಿ, ಇವಾಗ ಸ್ವಲ್ಪ ಹೆಲ್ದಿಯಾಗಿ ಬೆಳೀತಾ ಇದ್ದಾವೆ. ನಾನು ಊರಿಂದ ಬಂದಮೇಲೆ ಅವನ್ನ ನೋಡ್ತೀನಿ, ಮೇಲ್ಗಡೆ ಹಾಕೋದು ಅಥವಾ ಇಲ್ಲೇ ಬೆಳೆಸೋದು ಅಂತ. ಇಲ್ಲಿ ಹಾಗಲಕಾಯಿ ನಾಟಿದು ಅದನ್ನು ಇಟ್ಟಿದ್ದೀನಿ, ಅದು ಚೆನ್ನಾಗಿ ಬರ್ತಾ ಇದ್ದಾವೆ. ತುಂಬ ಚಿಕ್ಕ ಚಿಕ್ಕದು ಕಾಯಿ ಅವು, ಆದ್ರೂ ಜಾಸ್ತಿ ಬಿಡುತ್ತಂತೆ. ನಾನು ಇದೇ ವರ್ಷ ಹಾಕಿರೋದು, ನನಗೆ ರಾಯಚೂರು ಫ್ರೆಂಡ್ ಕೊಟ್ಟಿದ್ದು. ಇಲ್ಲ ಒಂದು ಇದು ಗುಲಾಬಿ ಗಿಡ ಇಟ್ಟಿದ್ದೀನಿ, ಅದು ರೀಪಾಟ್ ಮಾಡಬೇಕು ಅಂತ ಅದೇ ಪಾಟಲ್ಲಿ ಇಟ್ಟಿದ್ದೀನಿ. ಮಳೆ ಬಂದಿರೋದಕ್ಕೆ ಇವತ್ತು ಮಣ್ಣು ಒದ್ದೆ ಇದೆ ಅಂತ ಮಾಡೋಕ್ಕೋಗಿಲ್ಲ, ಇಲ್ಲಾಂದರೆ ಇವತ್ತು ಮಾಡ್ತಾಯಿದ್ದೆ. ಒಂದೊಂದು ಗಿಡ ನಾವು ರೆಡಿ ಆಗಿರೋ ಪಾಟ್ ಖಾಲಿನೇ ಇರ್ತಾವಲ್ವ, ಅಂಥದ್ರಲ್ಲಿ ನಾನು ರೀಪಾಟ್ ಮಾಡೋವಿದ್ರೆ ಮಾಡಿಬಿಡ್ತೀನಿ. ನೋಡಿ, ಇದು ಒಂದು ಸ್ವಲ್ಪ ಮಣ್ಣಿತ್ತು, ಸ್ವಲ್ಪ ಮಣ್ಣು ಒಣಗಾಕಿದ್ದೀನಿ. ಯಾಕೆಂದರೆ ಇದ್ರದ್ದು ಇದು ಒಣಗೊನೆ ಸೊಪ್ಪು ಹಾಕಿದ್ನಲ್ಲ, ಅದನ್ನು ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ನಾನು ಹೋಗೋವರೆಗೂ ಒಣಗಲಿ ಗಾಳಿಗೆ ಅಂತ ಇಟ್ಟಿದ್ದೀನಿ. ಯಾಕೆಂದರೆ ಮಳೆ ಬರುತ್ತೆ, ಬಿಡೋಕ್ಕಾಗಲ್ಲ. ಆಮೇಲೆ ಅದನ್ನು ಒಂದು 3-4 ದಿನ ಬಿಟ್ಬಿಟ್ಟು ನನಗೆ ಅದು ಬೇರೆ ಮಣ್ಣೆ ಇಟ್ಬಿಟ್ಟು ಸೊಪ್ಪು ಹಾಕ್ತೀನಿ. ಆಮೇಲೆ ಇಲ್ಲಿ ಗಜಾನಿಯ ಇವೂ ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಎಲೆಗಳೆಲ್ಲ ಮಣ್ಣು ಎಲ್ಲೋ ಆಗಿ ಅದರಲ್ಲೇ ಬಿದ್ದಿರುತ್ತೆ, ಅವನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇರಬೇಕು. ನಾನು ಹೋಗೋಷ್ಟೊತ್ತಿಗೆ ಈ ಥರ ಸಣ್ಣ ಸಣ್ಣ ಪಾಟ್ಗಳಿಗೆ ಎಲ್ಲೆಲ್ಲಿ ಗಲೀಜು ಜಾಸ್ತಿ ಆಗುತ್ತೋ ಅವೆಲ್ಲನೂ ನೋಡಿ ನೋಡಿ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ನಿಮಗೆ ಉಪಯೋಗ ಬರುತ್ತೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಈ ಥರ ಇತ್ತು, ಬಗ್ಬಿಟ್ಟಿತ್ತು ನಿನ್ನೆ. ನಾನು ನಾಳೆ ಬಂದು ತೆಗಿಯೋಣ ಅನ್ನೋಷ್ಟೊತ್ತಿಗೆ ಅದೇ ಮುರಿದು ಬಿದ್ದುಬಿಟ್ಟಿತ್ತು. ನಾನು ಆದರೂ ದಾರ ಕಟ್ಟಿ ಹೋಗಿದ್ದೆ, ಆದರೆ ಅದು ಇರಲಿಲ್ಲ. ಕೊನೆ ತೆಗಿಬೇಕಾಗಿತ್ತಲ್ಲ, ಆದ್ರೂ ಅದರಲ್ಲಿ ಬೀಜ ತಕ್ಕೊಂಡೆ. ಕೊನೆಗೆ ಬೀಜ ಮಾಡ್ಕೊಂಬಿಟ್ಟಿದ್ದೀನಿ. ನೋಡಿ, ಈ ಥರ ಗಿಡದಲ್ಲೇ ಒಣಗಿರೋವನ್ನ ಬೀಜ ತೆಗೆದಿಟ್ಕೊಂಡ್ರೆ ನೆಕ್ಸ್ಟ್ ಇದು ಯಾವಾಗಲೂ ಬಿಡುತ್ತೆ ಚಿಂತಾಮಣಿ ಚೆಂಡು ಹೂವು. ಇವಾಗ ಮತ್ತೆ ಅಲ್ಲಲ್ಲಿ ಬಂದಿರೋ ಸಸಿಗಳು ಕೂಡ ನಾನು ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಇಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳಿಗೆ ನಾನು ಇನ್ನೊಂದು ಸ್ವಲ್ಪ ಮಾಡಿರೋ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ಅದಾದಮೇಲೆ ಊರಿಗೆ ಹೋದ್ಮೇಲೆ ನನಗೆ ಎಷ್ಟಾಗುತ್ತೋ ಸಾಧ್ಯ ವಿಡಿಯೋಗಳು, ಗಾರ್ಡನ್ ವಿಡಿಯೋ ಬರದೇ ಇದ್ರೂ ನನಗೇನಿರುತ್ತೋ ಆ ವಿಡಿಯೋ ಹಾಕ್ತೀನಿ. ಆಮೇಲೆ ಇದೊಂದು ಹಾಗಲಕಾಯಿ ಬಳ್ಳಿ ಹತ್ರ ಹಾಗಲಕಾಯಿ ಎಲ್ಲ ಇದು ಮಾಡ್ತಾಯಿತ್ತು ಅಂತ ಕಟ್ಟಿದ್ನಲ್ಲ ಫ್ರೂಟ್ ಇದು ಟ್ರಾಪ್ಸು, ಅದರಲ್ಲಿ ನೆನ್ನೆ ಕಟ್ಟಿದ್ದೀನಿ. ಬೆಳಗ್ಗೆಗೆ ನೋಡಿ ಎಷ್ಟು ಬಿದ್ದಿದ್ದಾವೆ ಅಂತ. ಇಷ್ಟೊಂದಿದ್ದರೆ ನಮಗೆ ಕಾಯಿ ಎಲ್ಲಿ ಬೆಳೆಯೋಕ್ಕಾಗುತ್ತೆ. ಅದರಿಂದ ಇದನ್ನು ತಂದು ಕಟ್ಕೊಂಡ್ರೆ ನಮಗೆ ತರಕಾರಿ ಬೆಳೆಸೋರಿಗೆ ತುಂಬ ಅನುಕೂಲ ಇದು. ಒಂದೇ ರಾತ್ರಿಗೆ ಮಧ್ಯಾಹ್ನ ಕಟ್ಟಿದ್ದೀವಿ ನಾವು, ತಿರ್ಗಾ ಬೆಳಗ್ಗೆ ಬಂದು ನೋಡಿದಾಗ ಅಷ್ಟೊಂದು ಬಿದ್ದಿದ್ದಾವು. ನೊಣದ ಥರ ಇರುತ್ತೆ, ಆದರೆ ನೊಣ ಅಲ್ಲ.
ಸ್ವಲ್ಪ ಆ ಥರ ಇರುತ್ತೆ. ಅದರಿಂದ ನೀವು ಇದನ್ನು ಕಟ್ಕೊಳ್ಳೋದ್ರಿಂದ ನಮಗೆ ತರಕಾರಿ ಬೆಳೆಯೋರಿಗೆ ಸಿಗುತ್ತೆ. ಹೀರೆಕಾಯಿ, ಹಾಗಲಕಾಯಿ, ಆಮೇಲೆ ಸೋರೆಕಾಯಿ, ತುಪ್ರಿರೆಕಾಯಿ ಎಲ್ಲದಕ್ಕೂ ಹಣ್ಣಿಗೂ ಇದು ಹೊಡೆಯುತ್ತೆ ಒಂದೊಂದು ಸರಿ. ನೋಡಿ, ಇದೊಂದು ಕಡೆ, ಇಲ್ಲೊಂದು ಕಡೆ ಕಟ್ಟಿದ್ದೀನಿ ರೋಡ್ ಸೈಡ್. ಅಲ್ಲಿ ಹಳೇದು ಫಸ್ಟೇ ಕಟ್ಟಿದ್ದೆ, ಅಲ್ಲೂ ಇಷ್ಟು ಬಿದ್ದಿದ್ದಾವೆ. ಇವಾಗ ಫಸ್ಟ್ ತೋರಿಸಿದ್ದು ನಿಮ್ಗೆ ಹೊಸ್ದಾಗಿ ಇನ್ನೊಂದು ಕಟ್ಟಿರೋದು. ಯಾಕೆಂದರೆ ಈ ಸರಿ ಸ್ವಲ್ಪ ಬಳ್ಳಿ ತರಕಾರಿ ಜಾಸ್ತಿ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ಎರಡು ಕಟ್ಟಿದ್ದೀನಿ. ಯಾವಾಗ ಒಂದೇ ಒಂದು ಕಟ್ತಾ ಇದ್ದಿದ್ದು, ಈ ಸರಿ ಜಾಸ್ತಿ ಕಟ್ಟಿರೋದಕ್ಕೆ, ಜಾಸ್ತಿ ಇರೋದಕ್ಕೆ ಎರಡು ಕಟ್ಟಿದ್ದೀನಿ. ಇದು ಸುಮಾರು ದಿನ ಬಿಸಿಲಲ್ಲಿದ್ದು ಇದ್ದು ಒಡೆದೋಗುತ್ತೆ. ನೆಕ್ಸ್ಟು ನಾವು ತರ್ಸ್ಕೋಬೇಕು. ನಾವು ಆರ್ಗಾನಿಕ್ಕಾಗಿ ತರಕಾರಿ ಹಣ್ಣು ತಿನ್ನಬೇಕು ಅಂದಾಗ ಸ್ವಲ್ಪ ನಾವು ಖರ್ಚು ಮಾಡಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಇದನ್ನು ಆಂಧ್ರದಿಂದ ತರಿಸ್ಕೊಂಡಿದ್ದು, ಅಮೆಜಾನಲ್ಲೂ ಸಿಗುತ್ತೆ, ಬೇಕಾದವ್ರು ತರಿಸ್ಕೋಬೋದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.